ನಿಮಗೆ ಡೇಟಿಂಗ್ ಗೊತ್ತಲ್ಲ? ಹಾಂ, ಹುಡುಗ ಹುಡುಗಿ ಮಾಡೋ ಡೇಟಿಂಗ್ ಅಲ್ಲ, ನಾನು ಹೇಳ್ತಿರೋದು carbon dating ಬಗ್ಗೆ. ಎಲ್ಲೋ ಕೇಳ್ದಂಗಿದೆ ಅನ್ನಿಸ್ತಿದೆ ಅಲ್ಲ? ಹೌದು, ಪುರಾತತ್ವ ಇಲಾಖೆಯವರು ಅಂದರೆ ಆರ್ಕಿಯಾಲಜಿಸ್ಟ್ ಅವರು ಯಾವುದಾದ್ರೂ ಹಳೇ ಶಾಸನ ಸಿಕ್ಕಿದಾಗ ಹೇಳ್ತಾರೆ ನೋಡಿ, ನಾವು ಕಾರ್ಬನ್ ಡೇಟಿಂಗಿಂದ ಇದನ್ನು ಇಷ್ಟು ವರ್ಷ ಹಳೆಯದು, ಆ ಶತಮಾನಕ್ಕೆ ಸೇರಿದ್ದು ಅಂತ ನಾವು ಕಂಡು ಹಿಡ್ದಿದ್ದೀವಿ ಅಂತ. ಅದೇ carbon dating. ಆದರೆ ಈ carbon dating ಅಂದರೆ ಏನು, ಹೇಗೆ ಮಾಡ್ತಾರೆ, ಯಾವ ಥರ ಯೋಚನೆ ಮಾಡಿದ್ದೀರಾ? ಬನ್ನಿ ಸ್ನೇಹಿತರೆ, ನೋಡೋಣ. Inside Us, ನಮ್ಮೊಳಗಿನ ನಾವುಗೆ ಎಲ್ಲರಿಗೂ ಹಾರ್ದಿಕ ಸ್ವಾಗತ. Carbon dating ಅಥವಾ ರೇಡಿಯೋ carbon dating ಅನ್ನೋದು ಯಾವುದೇ ಒಂದು ಆರ್ಗ್ಯಾನಿಕ್ ವಸ್ತುವಿನ ವಯಸ್ಸನ್ನು ಕಂಡುಹಿಡಿಯುವ ವಿಧಾನ. ಯಾವುದೇ ಆರ್ಗ್ಯಾನಿಕ್ ವಸ್ತುಗಳಲ್ಲೂ ಕೂಡ ಕಾರ್ಬನ್ ಇರುತ್ತದೆ. ಕಾರ್ಬನ್ 14 ಅನ್ನೋದೊಂದು ರೇಡಿಯೋ ಆಕ್ಟಿವ್ ಐಸೋಟೋಪ್ ಆಗಿದ್ದು, ಅದು ಪ್ರತಿಯೊಂದು ಜೀವರಾಶಿಯಲ್ಲೂ ಕೂಡ ಇರುತ್ತೆ.
ಅಗೋಚರ ಕಿರಣ ಅಥವಾ
ವಿಶ್ವಕಿರಣ ಅಂದರೆ ಕಾಸ್ಮಿಕ್ ರೇಸ್ ಜೊತೆಗೆ ಸಾರಜನಕ ಅಂದರೆ ನೈಟ್ರೋಜನ್ ಕೂಡಿ ಈ ರೇಡಿಯೋ ಆಕ್ಟಿವ್ ಕಾರ್ಬನ್ನಿನ ಐಸೋಟೋಪ್ ಅಂದರೆ ಸಮಸ್ಥಾನಿ ನಿರಂತರವಾಗಿ ವಾತಾವರಣದಲ್ಲಿ ಸೃಷ್ಟಿಯಾಗುತ್ತಾ ಇರುತ್ತದೆ. ಒಂದು ಸಲ ಸೃಷ್ಟಿಯಾದ ಕಾರ್ಬನ್ 14 ಐಸೋಟೋಪ್ ವಾತಾವರಣದಿಂದ ಎಲ್ಲ ಜೀವರಾಶಿಗಳಿಗೂ ಕೂಡ ಫೋಟೋಸಿಂಥಸಿಸ್ ಅಂದರೆ ದ್ಯುತಿ ಸಂಶ್ಲೇಷಣೆ ಮೂಲಕ ಸೇರುತ್ತಿರುತ್ತದೆ. ನಮ್ಮ ಜೀವಿತಾವಧಿ ಇರುವವರೆಗೂ ಕಾರ್ಬನ್ 14 ನಮ್ಮಲ್ಲಿ ಇದ್ದೇ ಇರುತ್ತದೆ. ಯಾವಾಗ ಒಂದು ಜೀವ ಸಾಯುತ್ತದೆಯೋ ಆ ಕ್ಷಣದಿಂದ ಕಾರ್ಬನ್ 14 ವಾತಾವರಣದಿಂದ ಆ ಜೀವಿಗೆ ಸೇರುವುದಿಲ್ಲ. ಹಾಗೆಯೇ ಸತ್ತ ಜೀವಿಯಲ್ಲಿ ಕಾರ್ಬನ್ 14 ಸಮಯ ಕಳೆದಂತೆಲ್ಲ ಕ್ರಮೇಣವಾಗಿ ಕಡಿಮೆಯಾಗುತ್ತಾ ಹೋಗುತ್ತದೆ. ಕಾರ್ಬನ್ 14ವಿನ ಅರ್ಧ ಆಯಸ್ಸು ಅಂದರೆ ಹಾಫ್ ಲೈಫ್ 5730 ವರ್ಷಗಳು. ಅಂದರೆ ಒಂದು ಸತ್ತ ಜೀವಿಯಲ್ಲಿ ಅರ್ಧದಷ್ಟು ಕಾರ್ಬನ್ 14 ಕಡಿಮೆಯಾಗಲು 5730 ವರ್ಷಗಳು ಬೇಕಾಗುತ್ತದೆ. ಹಾಗೆಯೇ 11,460 ವರ್ಷಗಳು ಮುಕ್ಕಾಲು ಭಾಗ ಕಡಿಮೆಯಾಗಲು ಬೇಕು. ಈ ರೀತಿ ಉತ್ಖನನದಲ್ಲಿ ದೊರೆತ ಯಾವುದೇ ವಸ್ತುವಿನ ಕಾರ್ಬನ್ 14 ಎಷ್ಟು ಉಳಿದಿದೆ ಎಂದು ನೋಡಿ ಅದರ ಅಂದಾಜಿನ ಮೇಲೆ ಆ ವಸ್ತುವು ಇಷ್ಟು ಹಳೆಯದು ಎಂದು ತೀರ್ಮಾನಿಸುತ್ತಾರೆ.